ಮೈಸೂರಿನಲ್ಲಿ ಒಂದು ಬಸ್ ಮೇಲೆ ಪೊಲೀಸ್ನರೇ ಅಟ್ಯಾಕ್ ಮಾಡ್ತಾರೆ ಯಾವನ ಚಿನ್ನಬಳ್ಳಿ ವ್ಯಾಪಾರದ ಕೇರಳದನು ಎರಡು ಕೋಟಿನ ಮೂರು ತಗೊಂಡು ಹೋಗ್ಬೇಕಾದ್ರೆ ಆ ದುಡ್ಡು ದರೋಡೆ ಮಾಡ್ತಾರೆ ಪೊಲೀಸ್ನರೇ ಅದೊಂದು ದೊಡ್ಡ ಇತಿಹಾಸ ಇದೆ ನಿಮ್ಮ ಸರ್ಕಾರದಲ್ಲೇ ಆಗಿರೋದಿದು ಅದು ಮೈಸೂರು ಜಿಲ್ಲೆ ಒಳಗೆ ಆ ಥರದ್ದು ಬೇಕಾದಷ್ಟು ಇದೆ ಬಿಡಿ ಪ್ರಕರಣ ನಿಮ್ಮ ಮ್ಯೂಬ್ಲೆಟು ಪಾಬ್ಲಟ್ ಅವೆಲ್ಲ ಬೇಡ ಈಗ ಆ ಡೂಪ್ಲಿಕೇಟು ಅದೇನು ಇನ್ನೂ ಯಾರು ಪರೀಕ್ಷೆನೂ ಮಾಡಲಿಲ್ಲ ಅಲ್ಲಿ ವಿಧಾನಸೌಧ ಏನು ಇಟ್ಟವ್ರಂತೆ ಪಾಪ ಮಾ ಇವ್ರ ಮಾದೇವಪ್ಪನ ಸ್ನೇಹಿತರಂತವ್ರು ಉಡುಗೊರೆ ಕೊಡಿಸಿದ್ರಂತೆ ಬಿಲ್ಲು ಗಿಲ್ಲು ಎಲ್ಲ ತಂದು ಕೊಟ್ಟವ್ರಂತೆ ಎಲ್ಲ ಬೇಡ ಈಗ ಚರ್ಚೆ ಅದು ಈಗ ನನಗೆ ನೋವಾಗಿದ್ದಲ್ಲಿ ಇವತ್ತು ನಾನು ಮಾತಾಡ್ತಿರಲಿಲ್ಲ ನಾನು ಯಾತಕ್ಕೆ ಮಾತಾಡ್ಲಿಕ್ಕೆ ಬಂದೆ ಅಂದರೆ ಈಗ ಒಂದು ನೆನ್ನೆ ಆದಂಥದ್ದು ಗಂಗೆನಹಳ್ಳಿದು ಪಾಪ ಇವತ್ತು ಬರ್ಕೊಂಡಿದ್ದೀರಿ ಏನೋ ಒಂದೂವರೆ ಗಂಟೆ ಡ್ರಿಲ್ಲು ಏನೋ ಒಂದೂವರೆ ಗಂಟೆ ಗ್ರಿಲ್ಲು ಲೋಕಾಯುಕ್ತ ಕಚೇರಿ ಒಳಗೆ ಎಲ್ಲ ಬರ್ಕೊಂಡಿದ್ದೀರಿ ಸಂತೋಷ ಪಾಪ ನಿಮ್ಗೆ ಯಾರೋ ಮಾಹಿತಿ ಕೊಟ್ಟಿರ್ತಾರೆ ಗ್ರಿಲ್ಲು ಡ್ರಿಲ್ಲು ಬರ್ಕೊಂಡಿದ್ದೀರಿ ಅದಕ್ಕೆ ನನಗೆ ನಿಮ್ಮ ಬಗ್ಗೆ ನನಗೇನು ಆಸೆ ಮಾಡಲ್ಲ ನನಗೆ ಬಹುಶಃ ಈ ರಾಜ್ಯದ ರಾಜಕಾರಣದಲ್ಲಿ ನೋಟಿಸೇ ಇಶ್ಯೂ ಆಗಿದೆ ನೋಟಿಸ್ನ ಸರ್ವ್ ಮಾಡಿದೆ ಯಾರಾದರೂ ಒಬ್ಬ ರಾಜಕಾರಣಿ ತನಿಖೆಗೆ ಒಳಪಟ್ಟು ಹೋಗಿರ್ತಕ್ಕಂಥ ವಿಷಯ ಇದ್ದರೆ ಕುಮಾರಸ್ವಾಮಿಯೇ ಮೊದಲನೇನಲ್ಲಿಗೆ ಎರಡು ದಿವಸದಿಂದ ಪತ್ರಿಕೆಯಲ್ಲಿ ಬರೆದಿದ್ದೀರಿ ಕುಮಾರಸ್ವಾಮಿಗೆ ನೋಟಿಸ್ ಇಶ್ಯೂ ಆಯಿತು ಕುಮಾರಸ್ವಾಮಿ ನೋಟಿಸ್ ಇಶ್ಯೂ ಮಾಡಲಿಲ್ಲ ಮೇಲಿನ ಅಧಿಕಾರಿ ಯಾರೋ ಫೋನ್ ಮಾಡಿದರು ಮತ್ತೆಲ್ಲ ಒಂದು ಪತ್ರಿಕೆಯಲ್ಲಿ ಲೀಕ್ ಮಾಡಿ ಬರೆಸಿದ್ದೀರಿ ಮೂರು ದಿವಸದಿಂದೆ ಯಾರು ಬರೆಸ್ವರು ನೆನ್ನೆ ಮಧ್ಯಾಹ್ನ ಒಂದು ಚಾನಲ್ನಲ್ಲಿ ಕುಮಾರಸ್ವಾಮಿ ಹನ್ನೆರಡು ಗಂಟೆಗೆ ಹೊರಟಿದ್ದಾರೆ ನೇರವಾಗಿ ಲೋಕಾಯುಕ್ತ ಕಚೇರಿಗೆ ಬರ್ತಾ ಇದ್ದಾರೆ ನೋಟಿಸ್ ಇಶ್ಯೂ ಆಯಿತು ಇವತ್ತು ಕೊನೆ ದಿನ ಇದೆಲ್ಲ ಒಂದು ಚಾನೆಲ್ನಲ್ಲಿ ಹೊಡಿಸಿದ್ದೀರಿ ಯಾರು ನಿಮಗೆ ಕೊಟ್ಟಿದ್ದು ನಮ್ಮ ಚಾನೆಲ್ ಮುಖ ಸ್ನೇಹಿತರಿಗೆ ಈ ಲೀಕ್ ಮಾಡಿರೋದು ಮುಖ್ಯಮಂತ್ರಿ ಕಚೇರಿಯಿಂದಲೇ ಮಾಡಿರಬೇಕಲ್ವೇ ಪತ್ರಿಕೆಯಲ್ಲಿ ಬಂತಲ್ಲ ಮೂರು ದಿವಸದಿಂದ ನೋಟಿಸ್ ಇಶ್ಯೂ ಆಗಿದೆ ಅಂತ ಯಾರು ಇದನ್ನು ಕೊಟ್ಟವರು ಮಾಹಿತಿನಾ ಇದು ರಾಜ್ಯಪಾಲರ ಕಚೇರಿಯಿಂದಲೇ ಹೋಯ್ತಾ ಮಾಹಿತಿ ಈ ಮಾಹಿತಿ ಕೊಟ್ಟಿದ್ದು ರಾಜ್ಯಪಾಲರ ಅವ್ರ ಕಚೇರಿಯ ಸಿಬ್ಬಂದಿಗಳ ಕುಮಾರಸ್ವಾಮಿಗೆ ಲೋಕಾಯುಕ್ತ ನೋಟಿಸ್ ಕೊಟ್ಟಿರೋದು ಈ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಯ ಉದ್ದಟತನ ಏನು ಮೆಸೇಜ್ ಕೊಡ್ತೀರಿ ನೀವು ನಾನು ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ ಅದು ಆಮೇಲೆ ಬರ್ತೀನಿ ನಿನ್ನೆ ನಾನೇ ಸ್ವಯಂ ಪ್ರೇರಿತನ ಹೋಗಿ ಹೋಗಿ ಏನು ಪಾಪ ಇಪ್ಪತ್ತು ಪ್ರಶ್ನೆ ಪಾಪ ಇಟ್ಕೊಂಡಿದ್ದು ನಾನು ಅಧಿಕಾರಿಗಳು ಅಲ್ಲಿಯೇ ಕೆಳ ಅಂಥದ್ದು ಅಧಿಕಾರಿಗಳ ಬಗ್ಗೆ ಚರ್ಚೆ ಮಾಡಲ್ಲ ಪಾಪ ಏನು ಮಾಡ್ತಾರೆ ಮೇಲ್ ಅಧಿಕಾರಿಗಳು ಸೂಚನೆ ಕೊಟ್ಟಿರ್ತಾರೆ ಮುಖ್ಯಮಂತ್ರಿ ಸೂಚನೆ ಕೊಟ್ಟಿರ್ತಾರೆ ಹೊರಗಡೆ ಇವತ್ತು ಏನು ಬರ್ತಾ ಇದೆ ಅವ್ರದ್ದನ್ನು ಮುಚ್ಚಾಕೊಳ್ಳೋದಕ್ಕೆ ಅಯ್ಯೋ ಕುಮಾರಸ್ವಾಮಿ ಏನೋ ಮಾಡಿಬಿಟ್ಟವನೇ ಕುಮಾರಸ್ವಾಮಿಗೆ ನೋಟಿಸ್ ಬಂದೈತೆ ಒಂದು ಪ್ರಚಾರ ಡೈವರ್ಷನ್ ಬೇಕಲ್ಲ ಅವರಿಗೆ ಸರ್ಕಾರಕ್ಕೆ ಅದಕ್ಕಷ್ಟೇ ಆ ಪ್ರಕರಣ ಗಂಗೆನಹಳ್ಳಿ ಪ್ರಕರಣ ಅದು ಬಿಟ್ಟು ಅದರಿಂದ ಮುಂದೊಂದು ಹೆಜ್ಜೆ ಅವ್ರು ಏನೂ ಮಾಡೋಕ್ಕಾಗಲ್ಲ ರಾಜ ಕೊಡ್ಬೇಕಂತ ಕುಮಾರಸ್ವಾಮಿ ಬೇರೆಲ್ಲವರ ಬೇರೆಳ್ಳಿಲ್ವಾ ಕುಮಾರಸ್ವಾಮಿ ಬೇಲ ಹೆಂಗೆ ಅವರೇ ರಾಜೀನಾಮೆ ಇನ್ನೂ ಯಾಕೆ ಕೊಟ್ಟಿಲ್ಲ ನರೇಂದ್ರ ಮೋದಿ ರಾಜೀನಾಮೆ ಯಾಕೆ ಕೊಟ್ಟಿಲ್ಲ ಈಗ ಅದಂತ ಹೊಸ್ದ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಟ್ಟಿಲ್ಲ ಯಾಕೆ ಕೊಡ್ಬೇಕು ರಾಜೀನಾಮೆ ನಿರ್ಮಲಾ ಸೀತಾರಾಮನ್ ಏನು ಅವರ ತಗೊಂಡು ತಗೊಂಡವ್ರ ನೆನ್ನೆ ಅದಿಂತ ನೋಡಿದೆ ಬೆಳಗ್ಗೆ ಪತ್ರಿಕೆಯಲ್ಲಿ ಇದು ಎಲೆಕ್ ಇದು ಎಲೆಕ್ಟ್ರಲ್ ಬಾಂಡ್ನ ಏನು ನಿರ್ಮಲಾ ಸೀತಾರಾಮನ್ ಅವರ ಪರ್ಸನಲ್ ಅಕೌಂಟ್ಗೆ ಹೋಗಿದೆಯಾ ಬಾಂಡು ರಾಜೀನಾಮೆ ಕೊಡೋಕ್ಕೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಥರ ಸರ್ಕಾರಿ ಭೂಮಿ ಅರವತ್ತೆರಡು ಕೋಟಿ ಆಸ್ತಿ ಅಂತ ನೀವೇ ಹೇಳ್ತೀರಿ ಬೆಲೆ ಇವತ್ತು ಅಂತ ಸರ್ಕಾರದ ಭೂಮಿ ಲಪ್ಡಾಯಿಸ್ಕೊಂಡು ನೀವು ಪಾಪ ಅವ್ರೇ ಮಾ ನಾಲ್ಕೈದು ಜನ ಮಂತ್ರಿಗಳು ಓ ಹೇಳಿದ್ರು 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 ಛತ್ತರ ಹೆಸರಿನಲ್ಲಿ ದೊಡ್ಡ ನೋಟಿಫಿಕೇಶನ್ ಆಗಿದೆ ಗಂಗೇನಹಳ್ಳಿಲಿ ಇದಕ್ಕೆ ಉತ್ತರ ಕೊಡಲಿ ಕುಮಾರಸ್ವಾಮಿ ಇದೆಲ್ಲ ಹೇಳಿದ್ರು ಡಿನೋಟಿಫಿಕೇಶನ್ ಮಾಡ್ತಕ್ಕಂಥ ಪವರು ಸರ್ಕಾರಕ್ಕಿದೆ ಅದರಲ್ಲಿ ಪವರ್ ಇಲ್ಲ ಅಂತ ಹೇಳಲ್ಲ ನಾನು ಡಿನೋಟಿಫಿಕೇಷನ್ ಆದ ನಂತರ ನಡೆದಂಥ ಪ್ರಕರಣಗಳ ಬಗ್ಗೆ ಚರ್ಚೆ ಮಾಡ್ಕೊಳ್ಳಿ ಅದೆಲ್ಲ ಒಂದು ಭಾಗ ಅದಿರಲಿ ಇಲ್ಲಿ ಸಿದ್ದರಾಮಯ್ಯನವ್ರ ಪ್ರಕರಣಕ್ಕೂ ಗಂಗೆನಹಳ್ಳಿ ಪ್ರಕರಣಕ್ಕೂ ಕೃಷ್ಣ ಬೈರೇಗೌಡ್ರೆ ವ್ಯತ್ಯಾಸ ಏನಿದೆ ಅನ್ನೋದು ಸ್ವಲ್ಪ ತೆಗೆದು ನೋಡಿ ನೀವು ಕಾನೂನು ಸಚಿವರಾಗಿ ಕೆಲಸ ಮಾಡಿರೋರು ದಾಖಲೆಗಳು ಸುರಿಮಳೆನೇ ಇದೆ ಅಲ್ಲಿ ಎರಡು ಸಾವಿರದ ನೈನ್ಟೀನ್ ನೈಂಟಿ ಸೆವೆನ್ನಿಂದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಹದಿನೈದು ಸೀಟ್ ತಗೊಂಡ್ರಲ್ಲ ಅಲ್ಲಿವರೆಗೂ ಕಡತಗಳು ತೆಗಿತಾ ಹೋಗಿ ಅವ್ರ ಪ್ರಕರಣ ಏನು ನನ್ನ ಹೆಸರೇ ಇಲ್ಲದೆ ನಾನು ತೀರ್ಮಾನನೇ ಮಾಡಿದೆ ಸೈನ್ ಹಾಕಿದ್ದೀನಿ ನಾನು ನನ್ನ ಮುಂದೆ ಕಡಿತಾ ಬಂದಾಗ ನಾನು ಆದೇಶ ಮಾಡಿಲ್ಲ ಡಿನೋಟಿಫಿಕೇಶನ್ ಆದೇಶ ಮಾಡಿಲ್ಲ ನನ್ನಲ್ಲಿ ಕಾನೂನು ರೀತಿಯ ಎಲ್ಲ ರೀತಿಯ ಒಂದು ಮಾಹಿತಿಗಳನ್ನು ತೆಗೆದುಕೊಂಡು ನಮ್ಮ ಜವಾಬ್ದಾರಿ ಯಾವ ರೀತಿ ನಿರ್ವಹಿಸಬೇಕು ನೋಡಿ ಅಂತ ಹೇಳಿದ್ದೀನಿ ಮಾಡಿ ಅಂತ ಹೇಳಿಲ್ಲ ನಾನು ಅದೆಲ್ಲ ಇರಲಿ ಒಂದು ಭಾಗ ಇದಕ್ಕೆ ಪಾಪ ನೆನ್ನೆ ಏನೋ ಆಗ್ಬಿಟ್ಟಿದೆ ಕುಮಾರಸ್ವಾಮಿಗೆ ಅಂದರೆ ಅದಕ್ಕೆ ಎಕ್ಸ್ಪ್ಲೈನ್ ಕೊಟ್ಟೆ ಈಗ